ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀರಾಮುಲು ಸರ್ ಅವರು ಇಷ್ಟು ಇಷ್ಟುವರೆಗೂ ಯಾವತ್ತೂ ಅವರು ಹುಟ್ಟುಹಬ್ಬವನ್ನು ಆಚರಿಸೋದಿಲ್ಲ, ಯಾಕಂದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಬಟ್ ಆದ್ರೆ ಅವರು ನಾವು ಇವತ್ತೊಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಕೌಲ್ ಬಜಾರ್ ಕಡೆಯಿಂದ. ಆ, ಬಡ ಬಡವರಿಗೆ ಅನ್ನದಾನ ಮಾಡಿದ್ರೆ ಶ್ರೀರಾಮುಲು ಸರ್ ಅವರಿಗೆ ತುಂಬಾ ಸಂತೋಷ ಆಗುತ್ತೆ. ಆದ ಕಾರಣ ನಾವು ಈ ಸಣ್ಣ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ ಓಪಿ ಹಾಸ್ಪಿಟಲ್ ಅಲ್ಲಿ.
ನಮಸ್ಕಾರ. ಎಕ್ಸ್ ಕಾರ್ಪೊರೇಟರ್ ಮಗ ನಾನು, ಪರ್ವೀನ್ ಬಾನು ಮಗ ಅಂತ, ತಾಜ್ ಅಂತ. ನಮ್ಮ ಶ್ರೀರಾಮುಲು ಸರ್ ಅವರು ಹುಟ್ಟಿದ ಹಬ್ಬ. ಬಟ್ ಅವ್ರು ಬರ್ಡೇ ಮಾಡ್ಕೊಂಡಂಗಿಲ್ಲ. ನಾವು ಏನೋ ನಮ್ಮ ಖುಷಿಲಿಂದ ನಾವು ಮಾಡ್ತಾಯಿದ್ದೀವಿ. ಅದು ಅವ್ರಿಗೆ ಬರ್ಡೇ ಅಂತ ಇಷ್ಟ ಇಲ್ಲ, ಕೇಕ್ ಕೊಯ್ಯೋದು ಇನ್ನೊಂದು ಇನ್ನೊಂದು ಮಾಡೋದು ಇಷ್ಟ ಇಲ್ಲ. ಬಟ್ ಅವರಿಗೆ ಇಂಥದ್ದು ಬಡವ್ರಿಗೆ ಸಹಾಯ ಮಾಡ್ಬೇಕಂದ್ರೆ ಭಾಳ ಸಂತೋಷ ಅವ್ರಿಗೆ. ಇದೆಲ್ಲ ಮಾಡ್ಬೇಕಂದ್ರೆ ಫಸ್ಟು ಬರ್ತಾರೆ. ಬಟ್ ಅವ್ರು ಇವತ್ತು ಅವ್ರು ಊರಲ್ಲಿ ಇಲ್ಲ, ಇಲ್ಲಾಂದ್ರೆ ಅವರೇ ಬರ್ತಿದ್ರು. ಬಟ್ ನಾವೇ ಎಲ್ಲರೂ ಕಲಿತು ಮಾಡ್ತಾಯಿದ್ವಿ. ಧನ್ಯವಾದ.
ಇದು ಶ್ರೀರಾಮ ಸರ್ ಹುಟ್ಟುಹಬ್ಬದ ಅಂಗವಾಗಿ Ballari ಅವರ ಸಹಸ್ರಾರು ಅಭಿಮಾನಿಗಳು ಸೇರಿ ಇವತ್ತೇನು ಅವರ ಹುಟ್ಟುಹಬ್ಬದ ಅಂಗವಾಗಿ ಸನ್ಮಾನ್ಯ ಶ್ರೀರಾಮುಲು ಸರ್ ಅವರಿಗೆ ಜನ್ಮದಿನಾಚರಣೆ ಯಾವತ್ತೂ ಸಹ ಆಚರಣೆ ಮಾಡ್ಕೊಂಡಿಲ್ಲ. ಅವರು ಏನು ಮಾಡಿದ್ರು ಕೂಡ ಬಡವರ ಸೇವೆ ಮಾಡುವ ಮುಖಾಂತರ ಒಂದು ಒಳ್ಳೆಯ ಸೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ತಾಜು ಮತ್ತು Ballari ಎಲ್ಲ ಮುಖಂಡರು ಶ್ರೀರಾಮ ಸರ್ ಅಭಿಮಾನ ಬಳಗ ವತಿಯಿಂದ ಇವತ್ತು ಸುಮಾರು ಸಾವಿರ ಜನಕ್ಕೆ ವಿಮ್ಸ್ ಆವರಣದಲ್ಲಿ ಊಟ ನೀಡುವ ಮುಖಾಂತರ ಇವತ್ತು ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂದರೆ ಅನ್ನದಾನ. ಅನ್ನದಾನ ಮಾಡುವ ಮುಖಾಂತರ ಬಡವರ ಸೇವೆ ಮಾಡಿದರೆ ಭಗವಂತ ಒಳ್ಳೆಯದಾಗುತ್ತೆ. ಸನ್ಮಾನ್ಯ ಶ್ರೀರಾಮುಲು ಸರ್ಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ಇನ್ನು ಹೆಚ್ಚಿನ ಮಟ್ಟದ ರಾಜಕೀಯದಲ್ಲಿ ಬೆಳೆಯಬೇಕು ಅಂತೇಳಿ ಎಲ್ಲ ಬಳಗ ವತಿಯಿಂದ ಅವರಿಗೆ ಶುಭ ಕೋರ್ತಾ ಇವತ್ತು ಸುಮಾರು ಸಾವಿರ ಜನಕ್ಕೆ ಬಡವರಿಗೆ ಊಟ ನೀಡುವ ಮುಖಾಂತರ ಅವ್ರ ಸೇವೆ ಮಾಡ್ತಾ ಇದೀವಿ ಇವತ್ತು ಬೆಳಗಿನಿಂದ. ತಮಗೆಲ್ಲರಿಗೂ ಸಹ ಧನ್ಯವಾದಗಳು.
Ballari ಫೈರ್ ಬ್ರ್ಯಾಂಡ್ ಅಂತಂದೇಳಿ ಕರೀತಾರೆ ಶ್ರೀರಾಮುಲು ಅವರು ಹುಟ್ಟುಹಬ್ಬದ ಪರವಾಗಿ. ಅವು ಈ ಸಣ್ಣ ಒಂದು ಅಳಿಲು ಸೇವೆಯನ್ನು ಇಟ್ಕೊಂಡಿದ್ವಿ ನಾವು. ಇದನ್ನೆಲ್ಲ ನಮ್ಮ ಹುಡುಗ ತಾಜ್ ಅಂತೇಳಿ ಯುವ ಮೊ ಯುವ ಹುಡುಗ ಈತನೇ ವ್ಯವಸ್ಥೆ ಮಾಡಿರೋದು. ಇದಕ್ಕೆಲ್ಲ ನಾವು ಸಾಥ್ ಕೊಟ್ಟು ಎಲ್ಲರೂ ಸೇರಿ ಬಿ ಜೆ ಪಿ ಘಟಕದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಶ್ರೀರಾಮುಲು ಸರ್ ಅವರು ಯಾವತ್ತೂ ಬರ್ತ್ಡೇ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಲ್ಲ ಅವರು. ಅವ್ರಿಗೆ ಇಂಥವೆಲ್ಲ ಬೇಡ ಅಂತಾರೆ. ನಾವು ಅವರ ಅಭಿಮಾನಕ್ಕಾಗಿ, ನಮ್ಮ ಅಭಿಮಾನಕ್ಕಾಗಿ ಅವರಿಗೆ ನಾವು ಬರ್ತ್ಡೇ ವಿಶೇಷ ದಿವಸ ಎಲ್ಲರ ಪರವಾಗಿ ಧನ್ಯವಾದಗಳು ಹೇಳ್ತೀವಿ.
ಇವತ್ತು
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.